ನಮಸ್ಕಾರ ಬಂಧುಗಳೇ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಬೀಜಗಳು, ಎಲ್ಲ ರೀತಿಯ ಹಣ್ಣು ಹಂಪಲು ಎಲ್ಲನೂ ಲಭ್ಯವಿರ್ತದೆ. ಆದರೆ ಅವುಗಳನ್ನು ಯಾವ ಥರ ಸೇವಿಸಬೇಕು ಅಂತ ನಾವು ತಿಳ್ಕೋಬೇಕು. ಇದರಲ್ಲಿ ಈ ಅತಿ ಉಷ್ಣತೆ ಆದಾಗ ಆ ಉಷ್ಣತೆಯನ್ನು ಈಚೆ ಬರಲಿಕ್ಕೆ ನಾವು ಹಂಗೆ ಪ್ರಿಕಾಷನ್ ಎತ್ಕೊಂಡಿಲ್ಲ ಅಂದರೆ, ಅದೇ ಮುನ್ನೆಚ್ಚರಿಕೆ ಎತ್ಕೊಂಡಿಲ್ಲ ಅಂದರೆ, ಆಗ ನೆಗಡಿ, ಚಳಿ, ಜ್ವರ, ಕೆಮ್ಮಲು ಇತ್ಯಾದಿ ಶುರುವಾಗ್ತದೆ. ಆಗ ಜ್ವರ ಬಂದಾಗ ನಾವು ಹೋಗೋದು ಹಾಸ್ಪಿಟಲ್ಗೆ. ಅಲ್ಲಿ ಡಾಕ್ಟ್ರನ್ನ ಮೀಟ್ ಮಾಡಿ ಅಲ್ಲಿ ಅವ್ರು ಕೊಡುವಂತಹ ಟ್ಯಾಬ್ಲೆಟು, ಇಂಜೆಕ್ಷನ್ಸು, ಆ ಸಿರೂಪುಗಳು ಇತ್ಯಾದಿಗಳೆಲ್ಲ ನಾವು ಸ್ವೀಕರಿಸಿ ಅದನ್ನು ಸೇವಿಸುತ್ತೇವೆ. ಅದರಿಂದ ಏನಪ್ಪ ಅಂದರೆ ದುಷ್ಪರಿಣಾಮ ಜಾಸ್ತಿ, ಸೈಡ್ ಎಫೆಕ್ಟ್. ಅದೇ ಈ ಪ್ರಕೃತಿಯಲ್ಲಿ ಸಿಕ್ಕುವಂಥ ಗಿಡ ಮತ್ತು ಗಿಡ ಮೊತ್ತ ಗಿಡ, ಕೆಲವು ಗಿಡಗಳು ಮೊತ್ತನೇ ಎತ್ಕೋಬೇಕು, ಕೆಲವು ಗಿಡಗಳು ಲೀಫು ಅದೇ ಸೊಪ್ಪುಗಳು, ಕೆಲವು ಗಿಡಗಳು ರೂಟ್ ಮಾತ್ರ ಎತ್ಕೋಬೇಕು. ಅದರಿಂದ ಕೆಲವು ಗಿಡಗಳ ಬೀಜ ಇತ್ಯಾದಿಗಳನ್ನು ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ಇದರಲ್ಲಿ ಕೊತ್ತಂಬರಿ ಬೀಜ ಅಂತಾರೆ, ಧನಿಯಾ ಬೀಜ ಅಂತಾರೆ, ಕೋರಿಯಾಂಡರ್ ಸೀಡ್ಸ್ ಅಂತಾರೆ. ಈ ಸೀಡ್ಸನ್ನು ನಮ್ಮ ಡ್ರಗ್ ಹೌಸ್ ಅಂದರೆ ಅದು ಅಡುಗೆ ಮನೆ ಹೋಗಿದಾಗ ಸಿಗುತ್ತೆ. ಇದನ್ನು ಒಂದು 2 ಚಮಚದಷ್ಟು ಎತ್ಕೊಂಡು ಅದನ್ನು ಶುದ್ಧೀಕರಿಸಿ ಕ್ರಷ್ ಮಾಡಬೇಕು, ಅರ್ಧಂಬರ್ಧ ಕ್ರಷ್ ಮಾಡಬೇಕು. ಕ್ರಷ್ ಮಾಡಿದಾಗ ಒಂದು ಬೀಜ 2 ಹೋಳಾಗುತ್ತೆ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಸಿ ಅಂದರೆ ಒಂದು 10-15 ನಿಮಿಷ ಕುದಿಸಿ, ತದನಂತರ ಅದನ್ನು ಶೋಧಿಸ್ಕೊಂಡು ಕರಿ ಬೆಲ್ಲ, ಸ್ವಲ್ಪ ಕರಿಮೆಣಸು ಪುಡಿ ಹಾಕಿ ಸೇವಿಸ್ತಾ ಬಂದರೆ ರುಚಿಕರ ಇರ್ತದೆ. ಅಲ್ಲದೇ ಆ ಜ್ವರಗಳನ್ನು ಒದ್ದು ಓಡಿಸುವ ಶಕ್ತಿ ಈ ಕೊತ್ತಂಬರಿ ಬೀಜಕ್ಕಿದೆ.
ಇದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು, ಇಂಜೆಕ್ಷನ್ ಎತ್ಕೊಂಡು ನಮಗೆ ಸೈಡ್ ಎಫೆಕ್ಟ್ ಆಗಲು ಒಂದು ಅವಕಾಶ ಇರುತ್ತೆ. ಆದ್ದರಿಂದ ಈ ಧನಿಯಾದಿಂದ ಜ್ವರಗಳನ್ನು ಓಡಿಸುವ ಶಕ್ತಿ ಇದಕ್ಕಿದೆ. ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಇದನ್ನು ಉಪಯೋಗಿಸಿ ಅವ್ರವ್ರ ಮನೆಗೆ ಅವರೇ ವೈದ್ಯರಾಗಬೇಕಂತ ನಮ್ಮ ಒಂದು ಇಚ್ಛೆ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.